ವೀರ ರಾಮಲಮ್ಮ ಕೂಲಿ ಕೆಲಸವನ್ನು ಮಾಡಿಕೊಂಡು ಮನೆಗೆ ಹಿಂತಿರುಗಿ ಹೋಗ್ತಾ ಇದ್ರು. ಇವತ್ತು ಕೆಲಸ ಮಾಡಿ ಮಾಡಿ ಮೈಕೈಯೆಲ್ಲ ತುಂಬಾ ನೋವಾಗ್ತಿದೆ. ಮನೆಗೆ ಹೋದ್ಮೇಲೆ ಸ್ವಲ್ಪ ಶಾಖ ಕೊಡ್ತೀನಿ, ಮನೆಗೆ ಹೋಗೋ ತನಕ ಸಮಾಧಾನವಾಗಿರು. ಸರಿ ರಾಮುಲು. ಹಾಗೆ ಅಂತ ಅವರೊಳಗೆ ಅವರು ಮಾತಾಡ್ಕೊಂಡು ಮನೆಗೆ ಹೋದ್ರು. ರೀ, ನಾನಿವಾಗ ಏನ್ ಅಡಿಗೆ ಮಾಡ್ಲಿ? ಅಡಿಗೆ ಎಲ್ಲ ಆದ್ಮೇಲೆ ನಿಮಗೆ ಬಿಸಿ ಬಿಸಿ ಶಾಖ ಕೊಡ್ತೀನಿ. ಅದೆಲ್ಲ ಏನು ಬೇಕಾಗಿಲ್ಲ ರಾಮಲಮ್ಮ. ಮಕ್ಕಳಿದ್ರೆ ಮಕ್ಕಳಿಗೋಸ್ಕರ ಅಡಿಗೆ ಮಾಡ್ಬೇಕಾಗಿತ್ತು, ನಾವೇ ತಾನೇ. ಪರವಾಗಿಲ್ಲ, ನಿನ್ನೆ ಗಂಜಿನೇ ಕುಡಿಯೋಣ. ಮಕ್ಕಳಿಲ್ದೆ ಮನೆನೇ ಖಾಲಿ ಖಾಲಿ ಕಾಣಿಸ್ತಾ ಇದೆ, ತುಂಬಾನೇ ಬೇಜಾರಾಗ್ತಾ ಇದೆ. ಏನ್ರಿ ಮಾಡೋದು, ಅವರು ಅಲ್ಲಿದ್ದಾರೆ, ನಾವು ಇಲ್ಲಿದ್ದೀವಿ ಹಾಗೆ ಅಂತ ರಾಮಲಮ್ಮ ಹೇಳಿದಾಗ ವೀರ ಅಲ್ಲೇ ಇದ್ದ ತನ್ನ ಮಗನ ಫೋಟೋವನ್ನು ನೋಡಿ ಕಣ್ಣೀರಾಕ್ದ. ಏನ್ರಿ, ನೀವೇನು ಸಣ್ಣ ಮಗುನ ಮಗನ ಫೋಟೋ ನೋಡಿ ಹಾಗೆ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ದೀರಾ? ಆ ಮಗನ ನೋಡಿ ರಾಮುಲು ಸುಮಾರು 1 ವರ್ಷಗಳಾಯಿತು. ಇವಾಗ ಅವನು ಪದೇ ಪದೇ ನನಗೆ ಯೋಚನೆ ಆಗ್ತಾ ಇದ್ದಾನೆ. ಅವನು ಕೆಲ್ಸಕ್ಕೆ ಸೇರ್ಕೊಂಡು ಊಟ ಮಾಡ್ತಾ ಇದ್ದಾನೋ ಇಲ್ವೋ. ಇಲ್ ನೋಡ್ರಿ, ಅವನು ನಿಮ್ಮ ಹಾಗೆ ಹಸಿವನ್ನು ತಡ್ಕೊಳ್ಳೋದಿಲ್ಲ, ಅವನು ಸಮಯಕ್ಕೆ ಸರಿಯಾಗಿ ಊಟ ಮಾಡ್ತಾನೆ ಹಾಗೆ ಅಂತ ಗಂಡ ಹೆಂಡತಿ ಇಬ್ರು ಮಾತಾಡ್ತಾ ಇರುವಾಗ ಅವಾಗ್ಲೇ ಶ್ಯಾಮಲಮ್ಮನ ಮನೆ ಪಕ್ಕದಲ್ಲಿರುವ ಅಂಬಯ್ಯ ಗೋವಿಂದಮ್ಮ ಎನ್ನುವ ವೃದ್ಧರು ಅಲ್ಲಿಗೆ ಬಂದ್ರು. ಏನೇ, ನೀ ನೋಡ್ದಾ ಆ ದೇವ್ರು ನಮ್ ತಲೆಯಲ್ಲಿ ಯಾವ ರೀತಿ ಬರ್ದಿದ್ದಾನೆ ಅಂತ? ಈ ವೃದ್ಧಾಪ್ಯದಲ್ಲಿ ಕೂಡ ನಮ್ಮ ಮಕ್ಕಳು ನಮ್ಮ ಜೊತೆಗೆ ಇಲ್ಲದ ಹಾಗೆ ಮಾಡಿದಾನೆ. ಹೌದಯ್ಯ, ಅವನೇನೋ ವರ್ಷಕ್ಕೆ ಒಮ್ಮೆ ಬಂದೋಗ್ತಾನೆ. ಮಗ ಸಣ್ಣ ವಯಸ್ಸಲ್ಲೇ ಕೆಲಸ ಮಾಡ್ತಾ ಇದ್ದಾನೆ ಅಂತ ನಮ್ಮಿಂದ ದೂರ ಆಗ್ಬಿಟ್ಟ. ಇವಾಗ ಅವನು ಕೆಲ್ಸಕ್ಕೆ ಹೋಗಿರೋದ್ರಿಂದ ನಮ್ಮಿಂದ ದೂರ ಆಗಿದ್ದಾನೆ. ಅವನು ಬರುವಂತ ಪ್ರತಿ ಸಲ ಅಪ್ಪ ನಿಮ್ಗೆ ಹಣ ಸಾಕಾ, ಇನ್ನೊಂದ್ ಸ್ವಲ್ಪ ಕಳಿಸ್ಲಾ ಅಂತ ಕೇಳ್ತಾನೆ. ಅವಾಗೆಲ್ಲ ಹಣ ಬೇಡ ಕಣೋ, ನನ್ ಜೊತೆನೇ ಇರೋ ಅಂತ ಹೇಳ್ಬೇಕು ಅನ್ಸುತ್ತೆ. ಆದ್ರೆ ಏನ್ ಮಾಡೋದು, ಅವನ ಜೀವನದಲ್ಲಿ ಅವನು ಕೂಡ ಚೆನ್ನಾಗಿರ್ಬೇಕಲ್ವಾ? ಸರಿ ರೀ, ನೀವು ಆ ರೀತಿ ಬೇಜಾರ್ ಮಾಡ್ಕೋಬೇಡಿ. ಹೀಗೆ ಆ ಊರಲ್ಲಿ ಅವರು ಒಬ್ಬರು ಮಾತ್ರವಲ್ಲ, ಪ್ರತಿಯೊಂದು ಮನೆಯಲ್ಲಿ ಮಕ್ಕಳಿಗೋಸ್ಕರ ಚಿಂತೆ ಮಾಡ್ತಾ ಇದ್ರು. ದಿನ ವೀರ ಅವನ ಹೆಂಡತಿ ರಾಮಲಮ್ಮ ಕೂತ್ಕೊಂಡಿದ್ರು. ಅವಾಗಲೇ ಮನೆ ಮುಂದೆ ಇರುವ ಶಾಂಬಯ್ಯ ಗೋವಿಂದಮ್ಮ, ಏನೋ ವೀರ, ನಾನು 2 ದಿನದಿಂದ ನೋಡ್ತಾ ಇದ್ದೀನಿ, ಇಬ್ರು ತುಂಬಾ ಬೇಜಾರಲ್ಲಿದ್ದೀರಾ, ಹಾಗೆ ಏನಾಯಿತು? ನನ್ನ ಮಗನ್ನ ನೋಡಿ ಸುಮಾರು 1 ವರ್ಷ ಆಯ್ತು. ನಿಮ್ಮ ಜೀವನ ಕೂಡ ಹಾಗೆ ತಾನೇ? ಏನ್ ಮಾವ ನಮ್ ಜೀವನ ಹೀಗಿದೆ? ನಾವಿಲ್ಲಿ ಮಕ್ಕಳನ್ನ ಆಲೋಚನೆ ಮಾಡಿ ಮಾಡಿ ತುಂಬಾನೇ ಬೇಜಾರ್ ಮಾಡ್ಕೋತಾ ಇದ್ದೀವಿ. ಆದ್ರೆ ಅವರು ಏನ್ ಅನ್ಕೊಂಡಿದ್ದಾರೋ ಏನೋ. ಏನಪ್ಪ ಮಾಡೋದು, ಅವ್ರನ್ನ ನಾವು ಚೆನ್ನಾಗಿ ಓದಿಸಿ ಕಳ್ಸಿರೋದೇ ಈ ರೀತಿ ಅವರು ಹೋಗಿ ಕೆಲಸ ಮಾಡ್ಲಿಕ್ಕೆ ತಾನೇ. ಸರಿ ಬನ್ನಿ, ನಾವು ಊರಿನ ಜಮೀನ್ದಾರರಯ್ಯ ಮನೆಗೆ ರೇಡಿಯೋ ಹಾಕುವ ಸಮಯ ಆಯ್ತು, ಹೋಗೋಣ ಹಾಗೆ ಅಂತ 4 ಜನ ಹೊರಟೋದ್ರು. ಏನ್ರೋ ಇವತ್ತು ತುಂಬಾ ತಡವಾಗಿ ಬಂದಿದ್ದೀರಾ?
ಏನೂ ಇಲ್ಲಯ್ಯ, ಮನೆ ಹತ್ರ ನಾವು ಕೂತ್ಕೊಂಡು ಬೇಜಾರು ಮಾಡ್ಕೊಂಡು ಬರ್ಲಿಕ್ಕೆ ಇಷ್ಟೊತ್ತಾಯ್ತು. ನಿಮಗೆ ಏನ್ ಬೇಜಾರು, ಏನ್ ಕಷ್ಟ? ನಿಮ್ಮ ಇಬ್ಬರು ಮಕ್ಕಳು ಪಟ್ನದಲ್ಲಿ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ, ತಿಂಗಳು ತಿಂಗಳು ನಿಮಗೆ ಬೇಕಾದ ಹಣ ಕಳಿಸ್ತಾ ಇದ್ದಾರೆ. ಹಾಗಿರುವಾಗ ನಿಮಗೆ ಯಾಕಪ್ಪ ಚಿಂತೆ? ಎಲ್ಲ ನಮಗೆ ಯಾಕಯ್ಯ? ಮಕ್ಕಳನ್ನ ಚಿಕ್ಕ ವಯಸ್ಸಿಂದ ಕಷ್ಟಪಟ್ಟು ಬೆಳೆಸಿ ಬೆಳೆಸಿ ಅವರು ನಮ್ಮಿಂದ ದೂರ ಆಗ್ಲಿಕ್ಕ ನಾವು ಬೆಳೆಸಿರೋದು. ಅದ್ರ ಬಗ್ಗೆ ಆಲೋಚನೆ ಮಾಡುವಾಗ ದುಃಖ ಜಾಸ್ತಿ ಆಗ್ತಿದೆಯೇ ವಿನಃ ಕಡಿಮೆ ಆಗ್ತಿಲ್ಲ. ಹೇಗಿದ್ದಾನೆ, ತಿನ್ನೋ ಇಲ್ವೋ ಅಂತ ಪ್ರತಿದಿನ ಆಲೋಚನೆ ಮಾಡ್ಕೊಂಡೇ ಇರ್ತೀವಿ. ವಯಸ್ಸಲ್ಲಿ ಅವನ್ನ ಬಿಟ್ಬಿಟ್ಟು ಅವ್ರ ಅಮ್ಮ ಎಲ್ಲಾದ್ರೂ ಹೋದ್ರೆ ಅವ್ರ ಅಮ್ಮ ಬರುವ ತನಕ ಅಳ್ತಾನೆ ಇರ್ತಾನೆ. ಆದ್ರೆ ಇವಾಗ ಅಮ್ಮನ ಯೋಚನೆ ಮಾಡ್ತಾನೋ ಇಲ್ವೋ, ಅವ್ರ ಅಮ್ಮನ ಬಿಟ್ಟು ಇವಾಗ ಹೇಗಿದ್ದಾನೋ ಅಂತ ನಮಗೇನೆ ಯೋಚನೆ ಆಗ್ತಾನೇ ಇದೆ. ಹೇಗಿದ್ರು ಅವ್ರನ್ನ ಆಲೋಚನೆ ಮಾಡ್ಲೇಬೇಕಲ್ವ ಸಾಂಬಯ್ಯ? ಸರಿ, ನಾನು ಪಕ್ಕದೂರಿಗೆ ಹೋಗಿ ಬರ್ತೀನಿ, ನೀವು ರೇಡಿಯೋ ಕೇಳ್ಕೊಂಡಿರಿ. ಹಾಗೆ ಹೇಳಿ ಸಾಂಬಯ್ಯ ಪಕ್ಕದೂರಿಗೆ ಹೊರಟು ಹೋದ. ಹೀಗೆ ಪ್ರತಿದಿನ ಅವರವರ ಮಕ್ಕಳನ್ನು ಯೋಚನೆ ಮಾಡಿಕೊಂಡು ದುಃಖ ಪಡ್ತಿದ್ರು. ಊರಿನ ಜಮೀನ್ದಾರರಿಗೆ ಅನಾರೋಗ್ಯದ ಸಮಸ್ಯೆ ಉಂಟಾಯಿತು. ಆ ವಿಷಯ ಗೊತ್ತಾದ ತಕ್ಷಣ ಊರಿನ ಜನರೆಲ್ಲರೂ ಅವರ ಮನೆಯ ಬಳಿ ಬಂದ್ರು. ಏನಾಯ್ತಯ್ಯ, ನಿನ್ನೆ ತನಕ ಚೆನ್ನಾಗಿದ್ದಾನೆ ಇದ್ರಿ, ಇದ್ದಕ್ಕಿದ್ದಂಗೆ ಏನಾಯ್ತು ನಿಮ್ಗೆ? ತಲೆ ತಿರ್ಗ್ಬಿಡ್ತಂತೆ. ಏನೂ ಇಲ್ಲ ರಾಮಲು, ಸ್ವಲ್ಪ ತಲೆ ತಿರುಗಿ ಕೆಳಗೆ ಬಿದ್ಬಿಟ್ಟೆ ಅಷ್ಟೇ. ಅಯ್ಯೋ ಏನಯ್ಯ, ಊರಿನ ಜನರಿಗೆ ಪರಿಹಾರ ಮಾಡುವ ನಿಮಗೆ ಈ ರೀತಿ ನಡೆದಿದ್ದು ತುಂಬಾ ಬೇಜಾರಾಗ್ತಾ ಇದೆ. ವೀರ, ಅನಾರೋಗ್ಯ ಹೇಳ್ಬಿಟ್ಟು ಬರೋದಿಲ್ಲ ಅಲ್ವಾ? ಅದಕ್ಕೆ ಚಿಕ್ಕವರು ದೊಡ್ಡವರು ಎನ್ನುವ ಭೇದ ಭಾವ ಎಲ್ಲ ಗೊತ್ತಿಲ್ಲ. ಇವಾಗ ನನಗೇನಾಯ್ತು? ನನಗೆ ಏನೂ ಆಗಿಲ್ಲ ಹಾಗೆ ಅಂತ ಹೇಳಿದ್ರು ಜಮೀನ್ದಾರರು. ಜಮೀನ್ದಾರರ ಗುಮಸ್ತ ಪಟ್ನದಲ್ಲಿ ಕೆಲಸ ಮಾಡುವ ಯುವಕರನ್ನು ಜಮೀನ್ದಾರರನ್ನು ನೋಡಲು ಕರ್ಕೊಂಬಂದ. ಅದರಲ್ಲಿ ವೀರನ ಮಗ ಶಂಕರ್ ಕೂಡ ಇದ್ದ. ಅಯ್ಯ, ಏನಾಯ್ತಯ್ಯ, ನಿಮ್ಗೆ ಹುಷಾರಿಲ್ಲ ಅಂತ ಇವರು ಹೇಳಿದ ತಕ್ಷಣ ನಾನು ಎದ್ದು ಬಿದ್ದು ಓಡಿ ಬಂದೆ. ಏನೇ ಇದ್ರೂ ನಾನು ಓದಲು ಕಾರಣ ನೀವೇ ತಾನೇ ಅಯ್ಯ. ನಿಮಗಿಂತ ಮಿಗಿಲಾದದ್ದು ನನಗೆ ಏನೂ ಇಲ್ಲ. ಹೇಳಿ ಅಯ್ಯ, ನಿಮಗೆ ಏನಾಯ್ತು ಹೇಳಿ ಅಯ್ಯ. ಶಂಕರ್, ಯುವಕರೆಲ್ಲ ಊರಿಗೆ ಹಿಂತಿರುಗಿ ಬಂದ್ರಾ? ಆ ಅಯ್ಯ, ನಿಮಗೆ ಹುಷಾರಿಲ್ಲ ಅಂತ ಹೇಳಿದ ತಕ್ಷಣ ಪಟ್ನಕ್ಕೆ ಹೋದಂತಹ ಯುವಕರೆಲ್ಲ ಬಂದಿದ್ದಾರೆ ಹಾಗೆಂತ ಹೇಳಿದ ತಕ್ಷಣ ಊರಿನ ಜಮೀನ್ದಾರರು ಎದ್ದು ನಿಂತರು. ಬನ್ನಿ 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 ತಾಯಂದಿರೇ, ಬನ್ನಿ ತಂದೆಂದಿರೇ, ನನಗೆ ಏನೋ ಆಯ್ತು ಅಂತ ನೀವೆಲ್ಲರೂ ಆಶ್ಚರ್ಯಪಟ್ರಲ್ವಾ? ನನಗೇನಾಗಿದೆ, ನಾನು ಚೆನ್ನಾಗೇ ಇದ್ದೀನಿ. ನನಗೇನಾದ್ರೂ ಆದ್ರೆ ನೀವೆಲ್ಲ ಬರ್ತೀರಾ ಅಂತ ನನಗೆ ಖಂಡಿತ ಗೊತ್ತು, ಅದಕ್ಕೇನೆ ಹಾಗೆ ಅಂತ ಹೇಳ್ತಾ ಇದ್ದಾಗ ಊರಿನ ಜನರು, ಪಟ್ನದಿಂದ ಬಂದ ಯುವಕರು ಎಲ್ಲರೂ ಆಶ್ಚರ್ಯಪಟ್ರು.
ಗಂಟೆಗಟ್ಲೆ ಪ್ರಯಾಣ ಮಾಡಿ ಬಂದಂತಹ ವೀರನ ಮಗನಾದ ಶಂಕರನಿಗೆ ಕೋಪ ಎಲ್ಲವೂ ಮುಖದಲ್ಲಿತ್ತು. ಏನಯ್ಯ ನೀವು, ರಂಗ ಬಂದು ಜಮೀನ್ದಾರರಯ್ಯನಿಗೆ ಏನೋ ಆರೋಗ್ಯ ಸಮಸ್ಯೆ ಉಂಟಾಗಿದೆ ಅಂತ ಹೇಳಿದಾಗ ಹಿಂದೆ ಮುಂದೆ ಆಲೋಚನೆ ಮಾಡದೆ ಕೆಲಸವನ್ನು ಬಿಟ್ಟು ನಿಮ್ಮನ್ನ ನೋಡ್ಲಿಕ್ಕೆ ಓಡೋಡಿ ಬಂದಿದ್ದೀವಿ. ಪಟ್ನಕ್ಕೆ ಹೋದ ನಮ್ಮಂಥವ್ರನ್ನ ಕರೀಲಿಕ್ಕೋಸ್ಕರ ಈ ರೀತಿ ನಾಟಕ ಆಡಿದೀರಾ, ಇದೆಲ್ಲ ಯಾಕೆ ಅಯ್ಯ? ಶಂಕರ್, ಇದೆಲ್ಲ ನಾಟಕನೇ. ನಿಮ್ಮೆಲ್ಲರನ್ನೂ ಒಂದೇ ಸಲ ಕಣ್ಣ ಮುಂದೆ ನೋಡ್ಬೇಕು ಅಂತಾನೆ ಈ ರೀತಿ ಮಾಡಿದ್ದು. ನೀವೆಲ್ಲ ಬಂದ್ರಲ್ವಾ? ಅಯ್ಯ, ನಮ್ಮ ಕಷ್ಟನ ನೋಡಕ್ಕಾಗದೆ ಈ ರೀತಿ ನಾಟಕ ಮಾಡಿದ್ರ? ಸಾಂಬಯ್ಯ, ನಿನ್ನ ದುಃಖ ನನಗೆ ಗೊತ್ತು. ವೀರ, ರಾಮಲಮ್ಮ, ನಿನ್ನ ಹೆಂಡತಿ ಎಲ್ಲರೂ ಪ್ರತಿದಿನ ನಿಮ್ಮ ಮಕ್ಕಳನ್ನು ನೋಡಲು ಸಾಧ್ಯವಾಗದೆ ಕಷ್ಟಪಡ್ತಾ ಇದ್ದೀರಾ. ನಿಮ್ಮ ಕಷ್ಟವನ್ನು ನಾನು ನೋಡಿದೆ. ಊರೊಳಗೆ ಎಲ್ಲರೂ ಹೀಗೇನೆ ಕಷ್ಟಪಡ್ತಿದ್ದೀರಾ. ಮಕ್ಕಳೆಲ್ಲ ಪಟ್ನದಲ್ಲಿ ಕೆಲಸ ಮಾಡ್ಕೊಂಡು ಚೆನ್ನಾಗಿ ದುಡ್ಕೊಂಡು ನಿಮಗೂ ಕೂಡ ಸಮಯಕ್ಕೆ ಸರಿಯಾಗಿ ಹಣನ ಕಳಿಸ್ತಾ ಇದ್ದಾರೆ. ಆದ್ರೆ ನೀವು ಬಯಸೋದು ಅದು ಅಲ್ಲ ಅಲ್ವಾ? ನಿಮ್ಮ ಮಕ್ಕಳ ಸಂತೋಷ, ಅವರ ಸ್ಪರ್ಶ ನೋಡ್ಬೇಕು ಅಂತ ಆತಂಕದಲ್ಲಿದ್ರಿ. ಅಯ್ಯ ಹೌದಯ್ಯ, ನಮ್ಮ ಮಕ್ಕಳು ನಾವು ಚೆನ್ನಾಗಿದ್ದೀವಿ ಅಂತ ಕಾಗದದಲ್ಲಿ ಬರೆದ್ರೂ ಕೂಡ ಅವರು ಚೆನ್ನಾಗಿದ್ದಾರೋ ಇಲ್ವೋ, ತಿಂದ್ರೋ ಇಲ್ವೋ ಅಂತ ನಾವು ದುಃಖ ಪಡ್ತಾ ಇದ್ದೀವಿ. ಆದ್ರೆ ಅದೆಲ್ಲ ಪಟ್ಟಣದಲ್ಲಿರುವ ನಮ್ಮ ಮಕ್ಕಳಿಗೆ ಗೊತ್ತಾಗಲ್ಲ. ಹಾಗೆ ಅಂತ ಹೇಳಿದ ವೀರ. ನನಗೆ ಇವಾಗ ಗೊತ್ತಾಗಿದ್ದು, ನಿಮ್ಮ ವಿದ್ಯಾಭ್ಯಾಸ ಕೆಲಸ ಮುಖ್ಯ ಆಗಿರ್ಬೋದು, ಆದ್ರೆ ಚಿಕ್ಕ ವಯಸ್ಸಿನಿಂದ ನಿಮ್ಮನ್ನ ಹುಟ್ಟಿಸಿ ಬೆಳೆಸಿ ಸಾಕಿದ ನಿಮ್ಮ ತಂದೆ ತಾಯಿ ನೀವು ಎಷ್ಟು ದೊಡ್ಡವರಾಗಿ ಬೆಳೆದ್ರೂ ಅವರ ದೃಷ್ಟಿಯಲ್ಲಿ ಇನ್ನೂ ನೀವು ಅವರಿಗೆ ಚಿಕ್ಕ ಮಕ್ಕಳೇ. ನೀವು ಕಷ್ಟಪಟ್ಟು ಕೆಲಸ ಮಾಡಿದ್ರು ಹೊಟ್ಟೆ ತುಂಬ ಊಟ ಮಾಡಿದ್ರಾ, ನಿಮ್ಮ ಆರೋಗ್ಯ ಚೆನ್ನಾಗಿದ್ಯಾ ಅಂತ ನಿಮ್ಮನ್ನ ಪಕ್ಕದಿಂದ ನೋಡ್ಕೋಬೇಕು ಅನ್ಕೊಂಡಿರ್ತಾರೆ. ನಿಮ್ಮ ತಂದೆ ತಾಯಿನ ಬಿಟ್ರೆ ಬೇರೆ ಯಾರಿಗೂ ಈ ಕಷ್ಟ ಗೊತ್ತಾಗಲ್ಲ. ನನಗೆ ಆರೋಗ್ಯ ಸರಿ ಇಲ್ಲ ಅಂತ ಹೇಳಿದ ತಕ್ಷಣ ನನ್ನ ನೋಡಕ್ಕೋಸ್ಕರ ಹೀಗೆ ಕೆಲಸವನ್ನೆಲ್ಲ ಬಿಟ್ಟು ಬಂದಿದ್ದೀರಲ್ವಾ? ಒಮ್ಮೆಯಾದ್ರೂ ನಿಮ್ಮ ತಂದೆ ತಾಯಿನ ಕಣ್ತುಂಬ ನೋಡ್ಬೇಕು, ಮಾತಾಡ್ಸ್ಬೇಕು ಅಂತ ನಿಮಗೆ ಒಂಚೂರಾದ್ರೂ ಅನ್ಸುತ್ತಾ? ಜಮೀನ್ದಾರರ ಮಾತು ಕೇಳಿ ಪಟ್ನದಿಂದ ಬಂದಂತಹ ಯುವಕರೆಲ್ಲ ಪಶ್ಚಾತ್ತಾಪಪಟ್ಟು ಅವರು ಮಾಡಿದ ತಪ್ಪಿಗೆ ಕಣ್ಣೀರು ಹಾಕಿದ್ರು. ಅಯ್ಯ, ನಮ್ಮನ್ನು ಕ್ಷಮಿಸಿ. ಅಮ್ಮ, ನನ್ನ ಕ್ಷಮಿಸಮ್ಮ. ಅಪ್ಪ, ನಾವು ಪಟ್ನಕ್ಕೆ ಕೆಲ್ಸಕ್ಕೋಗಿ ನಮ್ಮ ಜೀವನ ಚೆನ್ನಾಗಿರ್ಬೇಕು ಅಂತ ಆಲೋಚನೆ ಮಾಡ್ದೋ ಹೊರತು ನೀವು ಇಲ್ಲಿ ಗ್ರಾಮದಲ್ಲಿ ಕಷ್ಟಪಟ್ಕೊಂಡು ನಮ್ಮನ್ನ ನೋಡಕ್ಕೆ ದುಃಖ ಪಡ್ತಿದ್ದೀರಾ ಅಂತ ಅಂದ್ಕೊಂಡಿರ್ಲಿಲ್ಲ. ಒಂದು ದಿನ ಕೂಡ ನೀವೇಗಿದ್ದೀರಾ, ಹೊಟ್ಟೆ ತುಂಬ ಊಟ ಮಾಡಿದ್ರ ಅಂತ ಕೂಡ ಒಂದು ಮಾತು ಕೇಳಲಿಲ್ಲ. ಅಯ್ಯನವರಿಗೆ ಅನಾರೋಗ್ಯ ತೊಂದರೆ ಆಗಿದೆ ಅಂತ ಹೇಳಿದಾಗ ನಾವು ಎದ್ದು ಬಿದ್ದು ಓಡಿ ಬಂದು, ಆದ್ರೆ ನೀವು ನಮ್ಮನ್ನ ನೋಡದೆ ಎಷ್ಟೊಂದು ದುಃಖದಲ್ಲಿದ್ದೀರಾ, ಚೆನ್ನಾಗಿದ್ದೀರಾ ಇಲ್ವಾ ಅಂತ ನಾವು ಕೇಳಲಿಲ್ಲ. ಅಳ್ಬೇಡಪ್ಪ, ನೀನು ಮಾಡಿದ ತಪ್ಪೇನು ಅಂತ ನೀನು ಚೆನ್ನಾಗಿ ಅರ್ಥಕೊಂಡೆ ಅಲ್ವಾ? ಇನ್ಮುಂದೆ ನೀನು ಅಳ್ಬಾರ್ದು. ನೀನು ಚೆನ್ನಾಗಿ ಜೀವನ ಮಾಡ್ತಿದ್ರೆ ಅಷ್ಟೇ ನಮ್ಗೆ ಸಾಕು. ನೀನು ನಿಮ್ ತಂದೆ ಹಾಗೆ ಅಪ್ಪ, ಅವರು ಕೂಡ ಹಸಿವು ತಡ್ಕೊಳ್ಳಲ್ಲ, ನೀನು ಕೂಡ ಹಸಿವನ್ನ ತಡಿಯಲ್ಲ. ಅದಕ್ಕೇನೆ ನೀನು ಹೇಗಿದ್ದೀಯಾ, ತಿಂದ್ಯಾ ಇಲ್ವಾ ಅಂತ ನಮಗೆ ಚಿಂತೆ ಆಗ್ತಿತ್ತು. ಇವತ್ತು ನಿನ್ನ ನೋಡ್ದೆ ಅಲ್ವಾ, ಇವತ್ತು ನನ್ನ ಹೊಟ್ಟೆ ತುಂಬಿ ಹೋಯ್ತು. ಇವಾಗ ನಾನು ಆಡಿದ ನಾಟಕಕ್ಕೆ ನನಗೆ ತಕ್ಕ ಫಲ ಸಿಕ್ಕಿದೆ.
ಸರಿ, ನಾಳೆ ಬೆಳಿಗ್ಗೆನೆ ನೀವೆಲ್ಲರೂ ಮತ್ತೆ ಪಟ್ಟಣಕ್ಕೆ ಹೋಗ್ಬೇಕಲ್ವಾ? ಅದಕ್ಕೇನೆ ಈ ಸಮಯನ ವ್ಯರ್ಥ ಮಾಡೋದ್ ಬೇಡ. ನಿಮ್ಮ ತಂದೆ ತಾಯಿ, ನಿಮ್ಮ ಗೆಳೆಯರು ಎಲ್ಲರ ಜೊತೆ ನಿಮ್ಮ ಊರಲ್ಲಿ ನಡೆದಿದ್ದು, ನೀವು ಪಟ್ಟಣದಲ್ಲಿ ಕಂಡಿದ್ದು, ಅವರ ದುಃಖ ಎಲ್ಲ ಸಂತೋಷವನ್ನು ನಾವು ಮಾತಾಡ್ಸ್ಕೊಳ್ಳೋಣ. ಹಾಗೇನೆ ಎಲ್ಲರೂ ಸಂತೋಷದಿಂದ ಆನಂದವಾಗಿ ಕಳೆಯೋಣ. ಜಮೀನ್ದಾರರಯ್ಯನ ಈ ಮಾತು ಕೇಳಿ ಆ ಊರಿಗೆ ಬಂದ ಯುವಕರು, ಆ ಊರಲ್ಲಿರುವ ಜನರು ಎಲ್ಲರೂ ಸಂತೋಷಪಟ್ರು. ಆ ದಿನ ರಾತ್ರಿ ಜನರೆಲ್ಲರೂ ಒಂದು ಕಡೆ ಕೂಡಿ ಆಟ ಆಡುತ್ತಾ, ಹಾಡನ್ನು ಹೇಳುತ್ತಾ, ಅವರ ಪಟ್ಟಣದಲ್ಲಿ ನಡೆದಂತಹ ವಿಚಾರದ ಬಗ್ಗೆ, ಗ್ರಾಮದಲ್ಲಿ ನಡೆದಂತಹ ವಿಚಾರದ ಬಗ್ಗೆ ಹಂಚಿಕೊಂಡು ಒಬ್ಬರಿಗೊಬ್ಬರು ಸಂತೋಷದಿಂದ ಆ ದಿನ ರಾತ್ರಿ ಇಡೀ ಆನಂದದಿಂದ ಕಳೆದರು. ಆ ರಾತ್ರಿ ಆ ಹಳ್ಳಿಯಲ್ಲಿಯೇ ಯಾರೂ ಕೂಡ ಮರೆಯದಂತಹ ಅನುರಾಗ, ಅನುಬಂಧ, ಸಂತೋಷ ತುಂಬಿರುವ ರಾತ್ರಿಯಾಗಿ ಬದಲಾಯಿತು.